ಇಬ್ಬರನ್ನ.
ಕರಿ.
ಕರಿ, ನೀನು ಕರಿಬೇಕು.
ಏ ಬಂದ್ರಲ್ಲೇ ಮುಂಡೆ ಬಾರೆ, ನೀನು ಸತ್ತಾಗೆ ನನ್ ಜೊತೆ. ದೇವಸಿ ಮುಂಡೆ ಬಾ ಹೋಗೋಣ. ಈ ದರಿದ್ರ ಮುಂಡೆ ಹತ್ರ ನಾವೇನ್ ಕೇಳೋದು, ಅವ್ರಿಬ್ರೇ ಸತ್ಕಂಡ್ಲಿ ಬರ್ರೆ.
ಏನು ಹೆಸರು
ಏ ಬಿಡಲೇ ಬೇವರ್ಸಿ ನನ್ ಮಗನೇ.
ಹೇಳು? ಕದರ್ಕ ಯಾರು? ಏನು ಹೆಸರು ಹೇಳು?
ಇವನ್ ಮಕ ಮುಚ್ಚ ಕೂದ್ಲು ಹಿಡ್ದು ಹಿಡ್ದು ಸಾಯ್ತನ್ಲೇ.
ಕದರ್ಕ ಹೇಳು, ಹೇಳು ನಿನ್ನ ಹೆಸರು ಏನು?
ಬಿಡಲೇ ರಾಣಿ, ಸೌಭಾಗ್ಯ, ಸೌಜನ್ಯ, ಆರ್ತಿ ಬರ್ರೆ ಎಲ್ಲ ಹೋಗೋಣ.
ಏನು ಹೆಸರು ನಿಂದು? ಹಾಂ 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 ಬಂದ್ರಾ ಬಂದ್ರಾ?
ಬಂದ್ರ?
ಹಾಂ, ಏನು ಹೆಸರು?
ಏ ನನ್ ಮಗನೇ, ನೀನ್ ಎಂತ ನನ್ ಮಗನು, ಎಲ್ಕ ಕರ್ಕೊಂಬಂದಿದ್ಯಾ ನನ್ನ?
ಹಾಂ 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 ಆಯ್ತು, ಯಾರಾಗಿದೆ?
ರುದ್ರ ಭೂಮಿ ಕರ್ಕೊಂಬಂದ್ ಸಾಯಿಸ್ತಾ ಇದೇನೋ?
ಹ್ಞೂ ಹಾಂ, ಏನು ಹೆಸರು?
ಸಾಯ್ಸಲೇ ಸಾಯ್ಸೋ, ನಾನ್ ರಾಣಿ ಸಾಯ್ಸೋ, ರಾಣಿ ಸಾಯ್ಸೋ.
ಹಾಂ, ಯಾವ ರಾಣಿ?
ನಂಕ ಅವಳಂದ್ರೆ ಇಷ್ಟ.
ರಾಣಿ
ನಾನಲೇ ಬ್ಯಾವರ್ಸಿ ನನ್ ಮಗನೇ.
ಯಾರು ಹೇಳು, ಮಾತಾಡಿ, ಯಾರು ಅಂತ ನೀನು? ಹಾಂ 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 ಎಲ್ಲಾರನ್ನೂ ಕರಿ.
ನಾನು, ನನ್ ತಮ್ಮನ, ನನ್ ತಂಗಿ, ನಮ್ಮ ಅಕ್ಕನ ಎಲ್ಲ ಇದ್ದೀರಿ. ಹೇಳ್ತೀನಿ ಇರಪ್ಪ, ಯಾಕೆ ನೀನ್ ಹಂಗದ್ರ ಮಾತಾಡ್ತೀಯಾ? ಯಾಕೆ ಹೇಳ್ತಾ ಇಲ್ವಾ? ನಾನಾ ನಾನಾ ಕೃಷ್ಣಮೂರ್ತಿ.
ಹಾಂ, ನಾನು ನಾನು ಅಂದ್ರೆ ಯಾರು?
ಯಾರಂದ್ರೆ ಮುರಳಿವಾರ.
ಹಾಂ, ಮಾಡ್ತಾರೆ.
ಮಾಡ್ತೀಯಾ? ಮಾಡ್ಬೇಕು.
ಹಾಂ, ನೋಡಿ.
ಸ್ನೇಹಿತರೆ, ನಾನು ಬಂದಿದ್ದೀನಿ ತ್ರಿಶೂಲ ಪವಾಡ ಭಕ್ತರಹಳ್ಳಿಯ ಕಾಳಿಕಾದೇವಿ ದೇವಸ್ಥಾನಕ್ಕೆ. ಇಲ್ಲಿ ತುಂಬ ಸಾರಿ ನಾನು ವೀಡಿಯೋಗಳು ಮಾಡಿದ್ದೀನಿ, ತುಂಬ ಜನ ನೋಡಿರ್ತಾರೆ, ವೆರೈಟಿ ವೆರೈಟಿ ವೀಡಿಯೋಸು. ಇಲ್ಲಿ ನಾನು ಮಾಡಿರ್ತಕ್ಕಂಥ ಒಂದು ವಿಡಿಯೋ ಈ ಸಾರಿ ಈ ಹುಡುಗಿ ಮೇಲೆ, ಈ ಹೆಂಗ್ಸ್ ಮೇಲೆ ಸುಮಾರು ಹದಿನಾಲ್ಕು ವರ್ಷದಿಂದ ಸಮಸ್ಯೆ ಇರುತ್ತೆ. ಹದಿನಾಲ್ಕು ವರ್ಷದಿಂದ, ಅವ್ರ ಮದುವೆ ಆಗಿ ಹತ್ತು ವರ್ಷ ಆಗಿದೆ. ಈ ಚೌಡಿ ಪ್ರಯೋಗದ ಮುಖಾಂತರ ತುಂಬ ಆತ್ಮಗಳನ್ನು ಇವ್ರ ಮೇಲೆ ಬಿಡಲಾಗಿದೆ. ಸೊ ಅವರು ಸ್ಮಶಾನಕ್ಕೆ ಕರ್ಕೊಂಬಂದು ಇವಾಗ ಅರ್ಧಂಬರ್ಧ ಆಗಿದೆ. ಹೆಂಗಸು ಸುಸ್ತಾಗ್ತಾಳೆ ಅಂತ ಹೇಳಿ ಅದನ್ನು ಮಧ್ಯದಲ್ಲಿ ನಿಲ್ಲಿಸಿದ್ರು. ಸೊ
ಬಿಚ್ಚವೆ.
ಏನು ಹೆಸರು? ಹಾಂ,
ರಾಣಿ ಚಿನ್ಸಂದ್ರ ರಾಣಿ,
ಯಾರು? ಯಾ ಅಲ್ಲ, ಕರೆಕ್ಟಾಗಿ ಹೇಳು, ಸುಳ್ಳು ಹೇಳ್ಬೇಡ.
ಚಿನ್ಸಂದ್ರ ರಾಣಿ.
ಅಲ್ಲ ಹೇಳು.
ಅಯ್ಯಬ್ಬ ಓದೆ ಬಿಡ ಬಿಡ
ಹಾಂ, ಯಾರು ಹೇಳು? ಯಾರು ಹೇಳು? ಹೇಳು ಹೇಳು ಹೇಳು.
ಬಿಡು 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 ಬಿಡು.
ಯಾವ ಸ್ವಾಮಿ?
ಅಯ್ಯೋ ಬಿಡ.
ಅಯ್ಯಪ್ಪ ಸ್ವಾಮಿನ ತಿಮ್ಮ?
ಏಯ್ ತಲೆ ಹೋಯ್ತ, ಅವಳಗ್ ನೋವ್ತೈತೆ.
ಏನು ಹೆಸರು?
ಆ ಅಬ್ಬಾ ಕೂದ್ಲು ಬಿಡ.
ನೀನು ಇದು ಹಿಡ್ಕ, ನೀನು ಕಣ್ಬಿಡ್ಬೇಡ, ಹಿಡ್ಕ.
ಇರ್ಕ, ಏನು ಹೆಸರು ಹೇಳು?
ಏನೋ ರಾಣಿ ಅನ್ನೋರು ಏನೋ ಸತ್ತೋಗ ಊರಾಗ.
ನೀನ್ ಕೂದ್ಲು ಎಳಿಬೇಡ, ಏನು ಬೇಡ ನಂಕ.
ಹೇಳೈತಲ್ಲ, ಹೇಳು.
ಹೋತ್ ಹೆಂಗೆ?
ಹ್ಞೂ ಓದ್ತೀನಿ.
ಕಳ್ಸ.
ಬರೋಣ, ಹಂಗೆ ತಲೆನ ಸಡನ್ನಾಗಿ ತಲೆ ಬಗ್ಸ್ಬೇಕು ಹಂಗೆ. ಒಂದೊಂದು ಚೂರು ಎಗರ್ಸ್ಕೊಳ ಸಾಕು, ಹಂಗೆ ತಲೆ ಬಗ್ಸ.
ಹೇಳು ಜಲ್ದಿ. ಅವಾಗ ಹೇಳ್ತಾ ಇದ್ದೆ, ಮಾತಾಡ್ತಾ ಇದ್ದೆ, ಇವಾಗ ಬಾಯಿ ಬಿದ್ದಾಗಿದೆ. ಹಾಂ, ಮಾತಾಡ್ಬೇಕು ಜಲ್ದಿ ಜಲ್ದಿ.
ಎಷ್ಟು ದಿವಸದಿಂದ ಇವ್ರಿಗೆ ಹಿಂಗೆ ಆಗ್ತಾ ಇರೋದು?
ಬಾ ಅಕ್ಕ.
ಇದು ಅವರು ನಾವು ಮದುವೆ ಆಗಿ ಹತ್ತು ವರ್ಷ ಆಯಿತು.
ಹಾಂ
ಹಾಂ,
ಹತ್ತು ವರ್ಷದಲ್ಲೇ ಇತ್ತು ಸಮಸ್ಯೆ.
ಹಾಂ, ಏನು ಹೆಸರು?
ನೀವು ಮದುವೆಗೆ ಮುಂಚೆನೇ ಇತ್ತ ಸಮಸ್ಯೆ?
ಮುಂಚೆನೇ ಇತ್ತು, ಹದಿನಾಲ್ಕು ವರ್ಷದಿಂದ ಇರೋದಂತೆ.
ಓಕೆ.
ನಾವು ಮದುವೆ ಆಗಿ ಹತ್ತು ವರ್ಷ ಆಯಿತು.
ಏನು ಹೆಸರು?
ಇವಾಗ ಇದು ಹಾಸ್ಪಿಟ್ಲು ಅಂತ ಏನಾದ್ರು ಹಾಸ್ಪಿಟ್ಲಿಗೆಲ್ಲ
ಎಲ್ಲ ಕಡೆ ಚೆಕ್ ಮಾಡಿದ್ರೆ
ಹಾಂ
ಹಾಸ್ಪಿಟ್ಲೆಲ್ಲ
ಉಂಡಪ್ಪ ಚೆಕ್ಕನು
ಎಲ್ಲ ನಾರ್ಮಲ್.
ಹಾಂ, చెప్పಮ್ಮ.
ಈ
ಏನಮ್ಮ ಏನು
ಹಾಂ,
ಸೈಕಿಯಾಟ್ರಿಕ್ಸು, ನಿಮಾನ್ಸು ಆ ಥರ ಏನೋ ತೋರಿಸಿದ್ದೀರಾ?
ಕೇಳ್ತದ
ನಾಳೆ ಹೋಗ್ಬೇಕಾಗಿತ್ತು,
ಉಂಡು ಅಕ್ಕಯ್ಯಮ್ಮನ
ಹಾಂ,
ನಿನ್ನೆ ರಾತ್ರಿ ಇಲ್ಲಿ ಬಂದರೆ ಇವಾಗ ಇದು
ಯಾವ ಕಾಯಿ?
ನೇನ್ರ
ಪೂಜೆ ಮಾಡಿಸ್ತಾ ಇದ್ದೀವಿ.
ಓಕೆ.
ಅಕ್ಕಯ್ಯಮ್ಮನು ನೀ ಅಮ್ಮ
ಬಟ್ ಬೇರೆ ಎಲ್ಲ ತೋರಿಸಿದ್ದೀರಿ, ಎಲ್ಲ ನಾರ್ಮಲ್ ಇದೆ.
ಎಲ್ಲ ಕಡೆ ಎಲ್ಲ ನಾರ್ಮಲ್
ನೀ ಅಮ್ಮಲೇ
ಬೇರೆ ದೇವಸ್ಥಾನಗಳಿಗೆಲ್ಲ ಹೋಗಿದ್ದೀರಾ?
ಹೋಗಿದ್ದಾರೆ.
ಅಕ್ಕಮಯ್ಯ ಅಕ್ಕಯ್ಯಮ್ಮನ ಅಕ್ಕಯ್ಯಮ್ಮ
ಇದರಲ್ಲಿ ಅವರು ಎಷ್ಟೊಂದು ಜನ ಹೆಸರೆಲ್ಲ ಹೇಳ್ತಾರೆ, ನಿಮ್ಗೆ ಗೊತ್ತಿರೋ
ಯಾವ ಕಾಯಿ?
ಅಕ್ಕಮಯ್ಯ.
ಹೆಸರುಗಳಿದೆ ಅದು.
ಏನು ಎಂಜಮ್ಮ
ನಾಲ್ಕು ಹೆಸರು ದರ್ಗಾದಲ್ಲಿ ಹೇಳಿದ್ರು ಫಸ್ಟು.
ಏ ಗೌರಮ್ಮನವ್ರ ಅತ್ತೆ
ಓ, ದರ್ಗಾಕ್ಕೆ ಕರ್ಕೊಂಡು ಹೋಗಿದ್ರಾ?
ಹಾಂ ಹೇಳಿದ್ರು, ಅಲ್ಲಿ ಬಿಡುಗಡೆ ಆಗಲಿಲ್ಲ.
ಅಕ್ಕಯ್ಯಮ್ಮನ. ಆ ಅತ್ತೆ.
ಎಂಜನ್ ಈಗ ಎತ್ಲ ಎಂಜನ ತೋಟ
ಆಮೇಲೆ ನಿನ್ನೆ ಮಧ್ಯಾಹ್ನ
ಏ ನಾನು ಆ ನನ್ನ ಮಗನ
ಓ, ಅಲ್ಲಿ ಹೆಸರು ಹೇಳಿದ್ದು ಬಿಡುಗಡೆ ಆಗಲಿಲ್ಲ ಅಲ್ಲಿ ದರ್ಗಾದಲ್ಲಿ, ಹೆಸರು ಹೇಳಿದ್ದಷ್ಟೇ.
ಅಷ್ಟೇ ಹೆಸ್ರು ಹೇಳಿದ್ದಷ್ಟೇ.
ಆಯ್ತಾ, ನನ್ನ ಮೊಮ್ಮಗನ
ಹಾಂ.
ಹಾಂ ಹಾಂ ಹಾಂ.
ಮುಂಚೆಡಪ್ಪ ನೆಂಟಿಲ್ಲ ಅವರ ತಂಗಿ
ಹಾಂ ಹ್ಞೂ
ಮೂಗಿ ಓದ್ತೀನಿ.
ಮುಗಿನ ಓದ್ತೀಯಾ? ತಿರ್ಗಾ ಬರ್ತೀಯಾ?
ಬರಲ್ಲ ಬರಲ್ಲ ಬರಲ್ಲ.
ಬರೋಣ ಆಯ್ತು, ಬರ ಜಲ್ದಿ ಜಲ್ದಿ. ಈಗ ಬರ ಕೊಡು ಜಲ್ದಿ. ಐತೆ ಎತ್ತ ಹೋಗ್ತಂಗೆ
ಇಷ್ಟೊತ್ತಿನ ಮಾತಾಡ್ತಾ ಇದೆ ಅಲ್ಲ.
ಮಾತಾಡು. ಏನು ಹೆಸರು?
ನಾನು ಸೀತಮ್ಮನ ಮಂಜುನಾಥ್ನ ರಮ್ಮನ ಅವನ ನಾನ್ ಸಾಯುವಾಗ ನನ್ನ ಹತ್ರ ಇದ್ದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಅವನ ಅವ್ರ ಹೆಂಡತಿ ಹತ್ರ ಇದ್ನ.
ಹಾಂ
ಅವಾಗ ಉಮಾ ನನ್ ತಿಕ್ಕ ತೊಳ್ದು ಮಕ ತೊಳ್ದು ಎಲ್ಲ ಮಾಡಿದ್ಲು.
ಹ್ಞೂ
ಏನಮ್ಮ ಇದೆಲ್ಲ ನಾನ್ ಮಾಡ್ಬೇಕಾ? ಆ ಅವ್ರ ಹೆಂಡತಿ ಏನ್ ಮಾಡ್ತಾವಳ ಅಲ್ಲಿ ಅಂತ ಹತ್ಕೊಂಡು ಅದಕ್ಕೆ ನಾನು ಏನ್ ಮಾಡ್ದೆ ಅಂದ್ರೆ ಬುದ್ಧಿ ಕಲ್ಸ್ಬೇಕು ಅಂದ್ಬಿಟ್ಟು ಅವ್ರ ಮಗಳ ಒಂದಿನ ಒಬ್ಬಟ್ಟು ತಗೊಂಡು ಹೋಗ್ತಾ ಇದ್ಲು ನಳಪಾಕ ಹೋಟ್ಲಲ್ಲಿ.
ಹ್ಞೂ ಹ್ಞೂ ಹಾಂ
ಅವಾಗ ಅವಳ್ಕ ಒಬ್ಬಟ್ಟಂದ್ರೆ ಇಷ್ಟ ಅಲ್ಲ, ಹಂಗೆ ಹಿಂದೆ ಹೋಗಿ ಹೋದ್ನಿ.
ಹ್ಞೂ ಹಾಂ ಸರಿ, ನೀನು ನಡೀತಾಯಿ ಎರಡು ಚಾಕೆಟ್ ಕಣ ನಿಂಬೇನು ಅಂತ ಅಲ್ಲೇ ಇಕ್ಕಿದ್ದೀನಿ.
ನಾನಾ ಮುಂಚಾಡಪ್ಪನ ನಾನಾ ಅವ್ರ ಮಾವನ ಅವ್ರ ಮಾವನ.
ಹ್ಞೂ ಹ್ಞೂ ಹಾಂ ಹಾಂ
ಯಾಕಂದ್ರೆ ಒಂದಿನ ನಮ್ಮ ಮನೆಗ್ ಬಂದಿದ್ಲ, ಅವಾಗ ನಾನ್ ನೋಡ್ದೆ.
ಹ್ಞೂ ಹ್ಞೂ
ಅವಾಗ ನಾನು ಇವಳೇ ಸರಿ ಬುದ್ಧಿ ಕಲ್ಸಕ್ಕ ಅವನ್ಕ, ನಾನಂತೂ ಸೈಲೆಂಟ್ ಆಗಿದ್ದೆ.
ಹಾಂ
ನಾನ್ ಮಾತಾಡ್ದೆ ನೀ ನಮ್ಮನ್ನಂತಾನೆ ಅವ್ರ ಹೆಂಡತಿ ಮೈಯಲ್ಲಿ ಸೇರ್ಕೊಂಡು ಅವನ್ ಬುದ್ಧಿ ಕಲ್ಸ್ಬೇಕು ಅಂತ ಹಂಗ್ ಮಾಡ್ದೆ. ಯಾಕಂದ್ರೆ ನನ್ ಸೊಸೆ ಬಂದಾಗಿಂದ ಒಳ್ಳೇದಾಗೈತೆ.
ಹಾಂ
ಜಾಸ್ತಿ ಬೇರೆಯವ್ರು ನಂಬ್ತಾರೆ. ಹಂಗೆ ನಂಬಿ ನಂಬಿ ಹೆಂಡತಿ ಮಕ್ಳು ಬೀದಿಗೆ ಬರ್ತಾರೆ ಅಂತ ಗೊತ್ತಿದ್ದಿಲ್ಲ. ಆ ನನ್ ಮಗನು ಶಾಟ ನನ್ ಮಾ ನಮ್ಮ ಅಪ್ಪಂದ ಏನು ನಂಗೆ ಬೇಕಾಗಿಲ್ಲ ಲೇ. ಅದಕ್ಕೆ ಅವಳಂದ್ಲು, ಅಯ್ಯೋ ದೇವ್ರೇ ನಿಂಗ್ ಶುಗರ್ ಬಂದೈತೆ.
ಬಗ್ಸುತ್ತಲ್ಲ ಸಾಕಿಲ್ಲ.
ಬಸ್ಸು ಸಾಕು ಹೋಗು. ಮಾತಾಡಿದ್ದು ಮಾತಾಡ್ಕೊಂಡಿದ್ರೆ ಸಾಯಂಕಾಲ ಐದು ಗಂಟೆ ಆಗುತ್ತದೆ. ಹಾಂ ಬಿಡು ಜಾಗ. ಓದ್ತೀಯ ಇಲ್ಲ? ಉಸಿರು ಬರ್ತಾ ಇಲ್ಲ, ಓದ್ತೀನಿ ಅಂತ
ಅವನು ಹೇಳಿ
ಹೋಗು,
ಹೋಗು.
ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿ, ಜನಗಳು ನಂಬಲ್ಲ ಅಂತ ಹೇಳಿ, ನನ್ ಸೊಸೆಕ
ನೋಡ್ಕಂತೀನಿ ಹೋಗು. ನಮ್ಮಲ್ಲ ಹೋಗು. ಹಾಂ
ಅವೆಲ್ಲ ಹೇಳ್ಬೇಡ, ಅದ್ರ ಮಾತ್ರ ಎಲ್ಲಿ ಏನು ಹೇಳ್ತಾರೋ ಅದ್ರ ಮಾತ್ರ ಕೇಳು.
ಹೇಳಿ ಹೇಳಿ ಬಿಡೋಣ.
ಬಿಡ್ದು ನಾನು ಹೇಳ್ಬೇಕು.
ಹಾಂ ಹಾಂ ಹಾಂ
ಏನಂದ್ರೆ ನೀನ್ ನನ್ ಮಗನ, ನೀನ್ ಮಗ್ನಿತ್ಕೊಂಡು ಏನ್ ಮಾಡ್ಬೇಕಂದ್ರೆ ಆ ಕರ್ತವ್ಯ ನಾನು ಹೇಳಿದ್ದೀನಿ ದರ್ಗದಾಗ, ಅದೆಲ್ಲ ನೀನ್ ಮಾಡ್ಬೇಕು.
ಹಾಂ ಮಾಡ್ತೀನಿ
ಮಾಡ್ತೀಯಾ?
ಹಾಂ
ಮಾಡ್ತೀನಿ
ಹಾಂ ಮಾಡ್ತಾರೆ.
ಮಾಡ್ತೀಯಾ?
ಮಾಡ್ತೀನಿ
ಮಾಡ್ಬೇಕು.
ಹಾಂ ನಡಿ.
ಮಾಡ್ತೀನಿ.
ಇದು ಕೇಳ್ಕ ಹಿಡ್ಕೈತು ಇದಲ್ ಮೇಲೆ ಬಾ, ಇನ್ನೆಂದಕ್ಕೆ ಬಾ, ಇನ್ನ ಬಾ, ಹಿಂದಕ್ಕೆ ಬಾ ಕಮಲ, ಇನ್ನ ಹಿಂದಕ್ಕೆ ಬಾರೆ.
ಇರ್ಕ ಇರ್ಕೊಬೇಕು. ಎನ್ನ ಎಲ್ಲಿ ಆಯ್ತು ಏನು ಕತೆ ಏನ ಇವಾಗ ಕತೆ ಮುಗೀತು. ಹಾಂ ಏನಮ್ಮ ಹೆಸರು? ಮಾತಾಡ್ಬೇಕು ಜಲ್ದಿ ಜಲ್ದಿ. ಏನು ಹೆಸರು? ಇಲ್ಲಾಂದ್ರೆ ಕೂದ್ಲು ಹಿಡಿತೀನಿ. ಯಾವ್ದೋ ಮೂಗಿ ಇದ್ದಂಗೆ ಕಣೆ.
ಅಷ್ಟೇ ಹೋಯ್ತಲ್ಲ.
ಇನ್ನೂ ಅವೇ ಹೆಸರು?
ಇಲ್ಲಪ್ಪ, ನಂಗೆ ನೋವತ್ತೈತೆ.
ಹಾಂ ಏನು ಹೆಸರು ಹೇಳು?
ಇನ್ ಯಾರು ಇಲ್ಲ, ನಾನೇ ಕೋಮಲ.
ಹ್ಞೂ
ಸರಿ ಕೋಮಲ, ಹಿಂದೆ ಹಿಂದೆ ಬಾಮ್ಮ, ಹಿಂದೆ ಬಾಮ್ಮ.
ಇನ್ನು ಹಿಂದೆ ಬಂಗ ನೋಡೋಣ.
ಹಾಂ ಅದು ಇಟ್ಕ ಇದಲ್ಲ.
ಏಯ್, ನಾನು ಭಕ್ತಳಿಗಿಲ್ಲ, ಅವರ ಹೆಂಡ್ತಿವರ ಅಕ್ಕನ ಗಂಡ ಅವತ್ತು ಅವನು ಹಾಸ್ಪಿಟ್ಲಾಗ ಸತ್ತದ.
ಹಾಂ ಏನು ಹೇಳು? ಹಾಂ ಹಾಂ ಹಾಂ
ಅವಾಗ ಆ ಅಮ್ಮನ ಸಿಕ್ಕಿ ಕೋಮಲ ಕೇಳ್ತಾ ಇದ್ಲು ಹಿಂಗ್ ಹಿಂಗಾಯ್ತು ಅಂತ.
ಭಕ್ತರಳ್ಳರ ಅದೇ
ಹೌದೇನಮ್ಮ ಅಂತ ಅಂದ್ಲು. ಅವಾಗ
ಯಾರು?
ಹೆಂಡತಿ ಸಂಬಂಧಿಕರು
ಎಂತ ಅದು ಎಂತ
ಮೀಸೆ ಮೀಸೆ.
ಹ್ಞೂ ಹೇಳಮ್ಮ.
ನಾನಾ ನಾನಾ ಲಕ್ಷ್ಮಿ ಅವಳೆ ನೋಡ, ಅವ್ರ ಅಪ್ಪನ ಅವ್ರ ಅಪ್ಪನ ಸತ್ತೋದ.
ಹಾಂ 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 ಹಾಂ
ಅವಾಗ ಅವಳಂದ್ಲು ಏನಂತಂದ್ರೆ, ನಾನು ಅದೃಷ್ಟ ಮಾಡಿದ್ದೀನಿ,
ನಿಮ್ಮೂರೇ.
ಹಾಂ
ನಾನು ಮದ್ವೆ ಆಗೋವಾಗ ಆ ನಿಮ್ಮ ಅಪ್ಪನಿದ್ನು ಎಲ್ಲಾರು ಇದ್ರು, ನನ್ಕ ಎಷ್ಟು ಚೆನ್ನಾಗಿ ಮದ್ವೆ ಮಾಡಿದ್ರು ಅಂದ್ಲು.
ಹಾಂ ಹಾಂ ಹ್ಞೂ ಹ್ಞೂ
ಆದ್ರೆ ನೋವು ತಿಂತಾ ಇದ್ಲು ಒಡ್ಗಳೆ.
ಹಾಂ ಹಾಂ
ಏನಂತಂದ್ರೆ, ಅಯ್ಯೋ ನನ್ ಮಗಳು ಮದ್ವೆ ಆಗೋವಾಗ ನಮ್ಮ ಅಪ್ಪನಿಲ್ಲೇ ಅಂತ ನೋವು ತಿನ್ಲು. ಆದ್ರೆ ಅವಳು ಒಳ್ಳೆ ಹುಡುಗಿ, ಅದಕ್ಕೆ ನಾನು ಇದ್ದೆ ಅವಾಗ.
ಹ್ಞೂ ಒಳ್ಳೆ ಹುಡುಗಿಗೆ ಬಂದು ಸೇರ್ಕೊಂಡಿದ್ದೀರಿ ಹಾಳು ಮಾಡಕ್ಕ. ಹಾಂ ನಡಿ ಸಾಕು ಮಾತಾಡಿದ್ದೆ. ಓದ್ತೀಯಾ ಇಲ್ಲ?
ಓದ್ತೀನಿ
ಹಾಂ ತಿರ್ಗಾ ಏನೋ ಬರೋ ಮೂಮೆಂಟ್ ಅದೇ?
ಓದ್ತೀನಿ, ನಂಗೆ ಬೇಡ.
ಬೇಡ. ಹಾಂ ಸರಿ ನಡಿ.
ನಾನು ನಾನು ಕೃಷ್ಣಮೂರ್ತಿ.
ಹಾಂ, ನಾನು ನಾನು ಅಂದ್ರೆ ಯಾರು?
ಯಾರಂದ್ರೆ ಮುರಳಿವಾರ ಅಪ್ಪನ. ಯಾಕಂದ್ರೆ ಕೋಮಲ ಅಂದ್ರೆ ನನ್ಗಿಷ್ಟ.
ಹಾಂ
ಯಾಕಂದ್ರೆ ಅವಳ ಸಲಾಪುರಿ ಮಗಳ, ಅವಳು ಅವಳ ನನ್ ತಂಗಿ ಮಗಳ.
ಹಾಂ ಹ್ಞೂ
ಮರ್ಡ್ರ್ ಆಯ್ತಲ್ಲ.
ಅದಕ್ಕೆ ನನ್ ಮಗನ್ ಕೊಟ್ಟೆ ಮದ್ವೆ ಮಾಡ್ಕೋಬೇಕು ಅಂತಿದ್ದೆ. ಆದ್ರೆ ನನ್ ಮಕ್ಕಳು ನನ್ ಸಾಯಿಸ್ಬಿಟ್ರು.
ಹಾಂ ಏನ್ರಾಗ ಸಾಯಿಸಿದ್ರು?
ಆವಾಗ ಅಯ್ಯೋ ಕೊಲೆ ಮಾಡಿ ಸಾಯಿಸಿದ್ರಪ್ಪ.
ಹೆಂಗ್ ಸಾಯಿಸಿದ್ರು?
ಅಯ್ಯೋ ಊರಾಗ ಮರ್ಡರ್ ಕೇಸ್ ಆಯ್ತು, ಅದ್ರಾಗ ನಾನ್ ಸಾಯಿಸಿದ್ರು.
ಹಾಂ, ಹೆಂಗ್ ಸಾಯಿಸಿದ್ರು?
ಏಯ್, ಅದೆಲ್ಲ ಕೇಳ್ಬೇಡ, ದೊಡ್ಡ ಕೇಸ್ಗಳು ಬಿಡು.
ಮರ್ಡರ್ ಕೇಸು ಹುಡುಗಿ ಸಿಕ್ಕಿಲ್ಲೇ ಅಂತ
ಹಾಂ ಸರಿ, ಓದ್ತೀಯಾ?
ಸರಿ, ಈಗ ಆ ಕತೆ ಕಾಸಂಗ ಹೇಳೋಕ್ಕಾಗಲ್ಲ. ನೀನು ಹೇಳಿಯಮ್ಮ.
ನೀನು ಬಾ,
ಹೆಸ್ರೇನಮ್ಮ? ಮಾತಾಡ್ಬೇಕು ಜಲ್ದಿ.
ಹೇಳ್ತೀನಿರಪ್ಪ. ಯಾಕೆ ನೀನ್ ಹಂಗದ್ರ ಮಾತಾಡ್ತೀಯಾ? ಯಾಕೆ ಹೇಳ್ತಾ ಇಲ್ವಾ?
ಹಾಂ ಹಾಂ ಹೇಳು.
ಆ ಆ ನಾನು ಆ ಅವ್ರ ಚಿಕ್ಕಮ್ಮನ ಗಂಡವನಲ್ಲ, ಗಣ್ಣವ್ರ ಅಪ್ಪನ, ಮುತ್ತಪ್ಪನವ್ರ ಅಪ್ಪನ, ಆಯಪ್ಪನ ಒಂದ್ಸತಿ ಆ ಹುಡ್ಗಿನ್ ನೋಡ್ದ್ನು.
ಹಾಂ ಹಾಂ ಅವ್ರ ಜೊತೆ ನೀ ಹಾಂ ಹ್ಞೂ
ಆಹಾ ಎಂತ ಮಗಳಪ್ಪ ಇವಳು ಅಂತಂದ್ನು.
ಹಾಂ
ಆವಾಗ ನಾನು ಅವಳನ್ನ ನೋಡಿ ಇಷ್ಟಪಟ್ಟೆ.
ಅದು ಬಿರ್ಲಿ. ನಿನ್ನ ಜೊತೆಗೆ ಯಾರ್ಯಾರು ಬಂದಾರೆ? ನಿನ್ನ ಜೊತೆಗೆ ಯಾರ್ಯಾರು ಕರ್ಕೊಂಬಂದಿದ್ಯಾ?
ನನ್ನ ಜೊತೆಗ ನನ್ನ ನಾನು ನನ್ನ ತಂಗಿ, ನಮ್ಮ ಅಕ್ಕನ ಎಲ್ಲ ಇದ್ದೀರಿ.
ಹಾಂ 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 ಎಲ್ಲ ಇದ್ದೀರಿ. ಎಲ್ಲರನ್ನೂ ಒಂದೇ ಕಿತ್ತ ಕರಿ, ಎಲ್ಲರನ್ನೂ ಒಂದೇ ಕಿತ್ತ ಹೆಸ್ರು ಕರಿ.
ಆ ಏಯ್ ಸುಬ್ಲಕ್ಷ್ಮಿ ಎಲ್ಲಿದೆ? ಬರ
ಬ ಯಾರು ಬರೀ ಎಲ್ಲರನ್ನೂ ಹೆಸ್ರು ಕರಿ. ಒಂದೇ ಕಿತ್ತ ಬರಲಿ, ಒಂದೇ ಕಿತ್ತ ಬರಲಿ.
ಸುಬ್ಲಕ್ಷ್ಮಿ, ಸುಬ್ಲಕ್ಷ್ಮಿ,
ಹಾಂ,
ಮೂರು ಜನ ಅವರೇ ಅಂದಿರ.
ಮೂರು ಜನ ಹೇಳಿದ್ದು, ಒಬ್ಬರೇ ಹೆಸರು ಹೇಳ್ತೈತಿ, ಇನ್ಯಾರು ನೀವು ಏನಂದ್ರು?
ಸುಬ್ಲಕ್ಷ್ಮಿ
ಹಾಂ, ಆಮೇಲೆ ಇನ್ಯಾರು?
ಇನ್ನಿಬ್ರನ್ನ ಕರಿ.
ಕೈ ತೆಗಿಯೋ.
ಇನ್ನೊಬ್ರು ಹೆಸರು ಹೇಳು. ತೆಗಿಯಲ್ಲ, ಅದಕ್ಕೆ ಹೇಳು.
ಸುಬ್ಲಕ್ಷ್ಮಿ, ವೆಂಕಟಲಕ್ಷ್ಮಿ, ಸರಸ್ವತಮ್ಮ
ಆಮೇಲೆ ಇನ್ಯಾರು? ಹಾಂ ಓ ಕರಿ, ಬಂದ್ರ ಇಲ್ಲ?
ಬರ್ರ, ಎಲ್ಲಿದ್ದೀರಾ?
ಹಾಂ ಹಾಂ ಬಂದ್ರಾ?
ಹೋಗೋಣ ಬರ್ರ.
ಬಂದ್ರ ಇಲ್ಲ?
ಬಂದ್ರು ಬಿಡ ನನ್ ಮಗನೇ. ಮಗ ಮುಚ್ಚ.
ಹಾಂ, ಏನು ಹೆಸರು?
ಏ ನನ್ ಮಗನೇ, ನೀನ್ ಎಂತ ನನ್ ಮಗನು?
ಹಾಂ ಹಾಂ
ಎಲ್ಕ ಕರ್ಕೊಂಬಂದಿದ್ಯಾ ನನ್ನ?
ಹಾಂ ಆಯ್ತು, ಯಾರ್ಯಾರಿದೆ?
ರುದ್ರ ಭೂಮಿ ಕರ್ಕೊಂಬಂದ್ ಸಾಯಿಸ್ತಾ ಇದೇನೋ?
ಹ್ಞೂ
ಸಾಯಿಸಲೇ ನಾನೇ ಸಾಯ್ಸೋ, ನಾನ್ ರಾಣಿ ಸಾಯ್ಸೋ, ರಾಣಿ ಸಾಯ್ಸೋ.
ಹಾಂ, ಏನು ಹೆಸರು? ಹಾಂ, ಯಾವ ರಾಣಿ?
ನಂಕ ಅವಳಂದ್ರೆ ಇಷ್ಟ ಆಯ್ತು.
ರಾಣಿ ಜೊತೆ. ಹಾಂ, ಹ್ಞೂ
ಯಾಕಂದ್ರೆ ಯಾಕಂದ್ರೆ ಅವಳು ತುಂಬಾ ಒಳ್ಳೆಯವಳು. ಅವಳಂದ್ರೆ ನಂಗೆ ಇಷ್ಟ ಆಯ್ತು.
ನಿನ್ನ ಜೊತೆಗೆ ಇನ್ನೂ ಯಾರ್ಯಾರು ಇದ್ದೀರಿ?
ಅವಳ ಮದ್ವೆ ಆದ್ಮೇಲೆ ಏಳಾಗಟ್ಟ ಕೇಳ.
ಯಾರ್ಯಾರು ಇದ್ದೀರಿ? ಹಾಂ,
ಯಾವ ರಾಣಿ ಕೇಳ, ಯಾವ ಊರು?
ಯಾವ ಎಲ್ಲಿ ಬೇಕು ರಾಣಿನಾ? ಹಾಂ,
ಯಾವ ರಾಣಿದು?
ಯಾವ ರಾಣಿದು?
ಏಯ್ ನಾನು ಹೇಳಿಲ್ವೇನೋ ಚೀಮ್ಸಂದ್ರ ಅಂತ?
ಏ ಅದೆಲ್ಲ ಇಲ್ಲ, ನಾಟಕ ಆಡಬೇಡ.
ಆ ರಾಣಿ ಅಲ್ಲ, ಇಲ್ಲ ಹಿಡಿತೀನಿ, ಇಲ್ಲ ಅಂದ್ರೆ ಲಾಕ್ ಮಾಡ್ತೀನಿ.
ಬಿಡ, ಏನ್ಕೋ ನಿನ್ ತಲೆ ನೀಡಿತ್ಯಾ?
ಹಾಂ ಹೇಳು, ಅದಕ್ಕೆ ಹೇಳು.
ನಾನಲ್ಲೇ ಬ್ಯಾವರ್ಸಿ ನನ್ ಮಗನೇ.
ಯಾರು?
ಹೇಳು, ಮಾತಾಡಿ. ಯಾರು ಅಂತೀನ ಮಾಮ? ಕಾಶಿನ ಮನ ಆಗೋಣ. ಹಾಂ
ಲೇ, ನಾನು ಕೋಸ ನನ್ ಮಗನ, ಬೇವರ್ಸಿ ನನ್ ಮಗ ನಾನು.
ಹಾಂ
ನಾನು ಅವಳೊಂದಿನ ನೋಡ್ದೆ, ನಂತರನೇ ಇದ್ಲು, ಅದಕ್ಕೆ ಅವಳ ಮೈಯಲ್ಲಿ ಸೇರ್ಕೊಂಡೆ.
ಹಾಂ. ನಿನ್ನ ಜೊತೆಗೆ ಯಾರ್ಯಾರು ಅವ್ರೆ?
ಆ ನಾನು, ನನ್ನ ತಮ್ಮನ, ನನ್ನ ತಂಗಿ, ನಮ್ಮ ಅಕ್ಕನ ಎಲ್ಲ ಇದ್ದೀರಿ.
ಯಾರ್ಯಾರು ಅವ್ರೆ? ಹಾಂ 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 ಹಾಂ. ಎಲ್ಲಾರನ್ನೂ ಕರಿಯಮ್ಮ ತಾಯಿ ಅವನಿಗೆ.
ಎಲ್ಲಾರು ಬರ್ರೆ, ಹೋಗೋಣ, ಜೊತೆಗೆ ಹೋಗೋಣ ಬರ್ರೆ, ಹೋಗ್ಬಿಡೋಣ ಬರ್ರೆ.
ಕರಿ ಎಲ್ರು.
ಈ ಮುಂಡನ್ ಬಿಟ್ಬಿಟ್ಟ ಈ ಬಾ
ಬಾ ಹಿಂದ್ಕ.
ಕರಿ ಎಲ್ರನ್ನೂ ಕರಿ, ಕರಿ ಎಲ್ರನ್ನೂ ಕರಿ.
ಅದಲ್ಲೇ ಹಾಕೋ, ಹಿಂದಕ್ಕೆ ಬಾ ನೀನು.
ಇಲ್ಲ ಲಾಕ್ ಮಾಡ್ಬಿಡ್ತೀನಿ, ಹೇಳು ಜಲ್ದಿ. ಕರಿ ಎಲ್ರನ್ನೂ, ಹೆಸ್ರು ಹಿಡ್ದು ಕರಿ,
ಬಾರೇ,
ಏ ಮುಂದಕ್ಕೆ ಹೋಗ್ಬೇಡ, ಬರೇ ಕಮಲ.
ಹೆಸ್ರು ಹಿಡ್ದು ಕರಿ, ಹೆಸ್ರು ಹಿಡ್ದು ಕರಿ, ಹೆಸ್ರು ಕರಿಬೇಕು, ಹೆಸ್ರು ಕರಿಬೇಕು.
ಕೂದ್ಲು ಬಿಡ.
ಹೇಳು ಅದಕ್ಕೆ, ಕರಿ ಎಲ್ರನ್ನೂ.
ರಾಣಿ, ಸೌಭಾಗ್ಯ, ಸೌಜನ್ಯ, ಆರ್ತಿ, ಬರ್ರೆ ಎಲ್ಲ ಹೋಗೋಣ.
ಹಾಂ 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 ಹಾಂ. ಬಂದ್ರಾ? ಬಂದ್ರಾ?
ಬಂದ್ರ ಓದ್ತಿರಲೇ?
ಓದ್ತೀರಾ? ತಿರ್ಗಾ ಬರಲ್ಲ ತಾನೇ?
ಥು, ಇವನ್ ಮಕ ಮುಚ್ಚ ಬಿಡ ನನ್ನ.
ಯಾಕ ಪೇರೇನ ಮಾತಾಡ್ಬೇಕು ಜಲ್ದಿ. ಏನು ಹೆಸರು? ಟೈಮ್ ಇಲ್ಲ. ಇನ್ನ ಶಾಂತಿಯನವ್ರೆ. ಏನು ಹೆಸರು? ಹಾಂ, ಹೆಂಗೆ ಬರಲ್ಲ?
ಯಾವ್ದು ನೆನಪೇ ಬರ್ತಾ ಇಲ್ಲ. ಇರೋದು ಅಷ್ಟೇ ಜನನೇ,
ಹಾಂ, ನಿಮ್ಮ ತಾಯಿನ ಅಷ್ಟೇ ಜನ?
ಇನ್ಯಾರವ್ರೆ? ಎಲ್ಲ ಸತ್ತಿರೋದು ಅಷ್ಟೇ ಜನನೇ.
ಹಾಂ, ಇನ್ಯಾರವ್ರೆ? ಇನ್ನೂ ಅವರೇ, ಇನ್ನೂ ಅವರೇ, ಇನ್ನೂ ಅವರೇ.
ಇನ್ಯಾರು ಸತ್ತವ್ರೆ? ಇನ್ಯಾರು ಸತ್ತವ್ರೆ? ಇನ್ಯಾರು ಸತ್ತವ್ರ?
ನಾನು ನಿನ್ಗೆ ಗೊತ್ತು.
ಏ, ಆ ಮುಂಚಾಡಮ್ನ ತಂಗಿ ಸತ್ತವಳ ಅಷ್ಟೇ, ಅವ್ರ ಗಂಡ್ ಸತ್ತವ್ರೆ.
ಹ್ಞೂ, ಆಮೇಲೆ ಹಾಂ, ಯಾರ್ಯಾರು?
ಹಾ, ಕರಿ ಅವ್ರಿಬ್ರನ್ನ.
ಕರಿ, ನೀನು ಕರಿಬೇಕು.
ಏ ಬಂದ್ರಲೇ ಮುಂಡೆ ಬಾರೇ, ನೀನು ಸತ್ತಾಗೆ ನನ್ ಜೊತೆ. ಥು, ದೇವಸಿ ಮುಂಡೆ ಬಾ, ಹೋಗೋಣ. ಈ ದರಿದ್ರ ಮುಂಡೆ ಹತ್ರ ನಾವೇನ್ ಕಿರೋದು, ಅವ್ರಿಬ್ರೇ ಸತ್ಕಂಡ್ಲಿ ಬರ್ರೆ.
ಏನು ಹೆಸರು ನಿನ್ನ? ಹೆಸರೇನು ಹೇಳು ಕರೆಕ್ಟಾಗಿ. ಹೆಸರು ಹೇಳ್ತಲ್ಲ ನೀನು, ಸುಳ್ಳು ಹೇಳ್ಬೇಡ, ಹೇಳು ಕರೆಕ್ಟಾಗಿ. ಇಲ್ಲಾಂದ್ರೆ ಲಾಕ್ ಮಾಡ್ತೀನಿ ಕೂದಲು.
ಏ ಬಿಡಲೇ ಬೇವರ್ಸಿ ನನ್ ಮಗನೇ.
ಹೇಳು ಕದರ್ಕೆ ಅದಕ್ಕೆ ಏನು ಹೆಸರು ಹೇಳು ಕದರ್ಕೆ ಹೇಳು, ಹೇಳು ನಿನ್ನ ಹೆಸರೇನು?
ಇವನ್ ಮಕ ಮುಚ್ಚ, ಕೂದ್ಲಿಡ್ದು ಹಿಡ್ದು ಸಾಯ್ತಲ್ಲೇ. ಬಿಡಲೇ.
ಏನು ಹೆಸರು ನಿಂದು?
ಏನ ಅವಳ ಹೆಸರು ಕೇಳ, ಇಲ್ಲೇ ಅವನೇ ಅವನ್ ಮಂಜುನ.
ಹಾಂ ಹಾಂ, ಅದೇ ಹೆಸರು. ನಿನ್ನ ಹೆಸರು ಏನು?
ನನ್ನ ಹೆಸರು ಏನು?
ಹಾಂ, ಏನು ತಪ್ಸ್ಕೊಂಬೇಡ, ಹೇಳು ಕರೆಕ್ಟಾಗಿ.
ಏಯ್ ಸುಮ್ನೆ ಬಿಡ ಕೂದ್ಲ.
ಹೇಳು ಹೆಸರು ಅಂತ.
ಏಯ್ ನೋವಾಗ್ತದ ಅವಳು ಬಿಡ.
ಹಾಂ, ಅದು ಏನು ಹೆಸರು ಹೇಳು.
ದೇವಸಿ ನನ್ ಮಗನೇ.
ನಿನ್ನ ಹೆಸರೇನು? ಏನು ನಿನ್ನ ಹೆಸರು?
ಏ ನಂಗೆ ಗೊತ್ತಿಲ್ಲಯ್ಯ.
ಇಲ್ಲಾಂದ್ರೆ ಕಾಲು ತುಡ್ದಾಕ್ಬಿಡ್ತೀನಿ, ಹೇಳು ನಿನ್ನ ಹೆಸರೇನು.
ಕರ್ಮುನಿ ಅಮ್ಮನ, ಕರ್ಮುನಿ ಅಮ್ಮನ, ಕರ್ಮುನಿ ಅಮ್ಮನ.
ಹಾಂ, ಹಂಗೆ ಹೇಳು. ಹಾಂ, ಕರಿ ಎಲ್ರನ್ನೂ ಕರಿ. ನಿನ್ನ ಜೊತೆಗೆ ಯಾರ್ಯಾರು ಅವ್ರನ್ನೆಲ್ಲ ಕರಿ.
ಏ ಬಾರೆ, ಏಯ್ ಬೇವರ್ಸಿ ಮುಂಡೆ ಬಾರೆ.
ಬಂದ್ರಾ?
ಏಯ್ ಏಯ್ ನನ್ ಮೊಮ್ಮಗಳೇ ಬಾರೆ, ಬಾರೇ ಲೇ, ನಿನ್ ಗಂಡ ಕರ್ಕೊಂಡ್ ಬಾರೆ, ಬಾರೆ, ಬರ್ರ ಹೋಗೋಣ.
ಬಂದ್ರಾ? ಬಂದ್ರಾ? ಬಂದ್ರಾ?
ಏ ಬಾರೆಲೇ,
ಬಂದ್ರಾ?
ಬಂದ್ರು ಹೋಗಲೇ.
ಹಾಂ, ಓದ್ತೀಯಾ?
ಥು ನನ್ನ ಮಗನೇ ಹೋಗ.
ಓದ್ತೀಯಾ ತಾನೇ? ಇಲ್ಲ?
ಏ ಓದ್ತೀನಿ ಹೋಗಲೇ.
ಹಾಂ, ನಡಿ ತೊಳೆದು. ಯಾಕೆ ಯೋಚನೆ ಮಾಡ್ತಾ ಇದೀಯಾ?
ಸುಳ್ಳು ಹೇಳ್ಬೇಡ, ಮಾತಾಡ್ಬೇಕು ಜಲ್ದಿ, ಟೈಮ್ ಇಲ್ಲ.
ಮಾಡಿದೆ ಹುಡುಗಿಗೆ ನೋವಾತದ ನನಕ.
ಇಲ್ಲಿ ಏನು ಏನು ಮಾಡ್ತಾ ಇದ್ದೀಯ?
ಹೋಯ್ತ ಜುಟ್ಟ.
ಹಾಂ ಹೇಳು, ಏನು ಹೆಸರು ಹೇಳು.
ಅಯ್ಯೋ ಬಿಡ, ಅಯ್ಯೋ ಬಿಡ,
ಇಲ್ಲಾಂದ್ರೆ ಹುಣ್ಸೆ ಬರ್ಲಿ ಇಟ್ಕೊಂಡು ಬಾಯಿ ತೆಗ್ಬಿಡ್ತೀನಿ.
ಹೇಳ್ತೀನಿ ಬಿಡ,
ಹಾಂ ಹೇಳು, ಆಯ್ತು ಪಟ್ ಪಟ್ ಹೇಳಿ ಓದ್ತಾ ಇರ್ಬೇಕು, ಹಿಂದೇನೆ ಐತೆ.
ಕೈಯಾಗದೆ ಹುಣ್ಸೆ ಬರ್ಲು, ಹೇಳು ಪಟ್ ಪಟ್ ಹೇಳು, ಓಡಬೇಕು.
ಹೇಳ್ತೀನಪ್ಪ, ಹೇಳ್ತೀನಿ.
ಹೇಳಮ್ಮ,
ಹೇಳು.
ಹೇಳು ಜಲ್ದಿ. ಯಾವ್ದು ಬೇಕಾ?
ನಾನಾ ನಾನಾ ಸೀನ್ ಹೆಂಡ್ತಿ.
ಹಾಂ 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 ಹಾಂ
ಯಾಕಂದ್ರೆ ಸೀನ್ ಅವ್ರ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂತ ಇದ್ನು.
ಹಾಂ
ಆದ್ರೆ ಅವಳು ಹಾರ್ಟ್ ಅಟ್ಯಾಕ್ ಬಂದಿತ್ತು. ಹಾರ್ಟ್ ಅಟ್ಯಾಕ್ ಬಂದು ಸತ್ತೋದ್ಲು.
ಹ್ಞೂ
ಅವಾಗ ಅವನು ಹೇಳ್ತಾ ಇದ್ನು, ಅವಾಗ ಹೌದಣ್ಣ ಪಾಪ ನೀನ್ ಉಳ್ಸ್ಕೊಳಕ್ ಆಗಿಲ್ಲ ನಿನ್ನ ಹೆಂಡ್ತಿನ ಅಂತ ಅಂದ್ಲು.
ಅವ್ರ ಸಂಬಂಧಿಕರು.
ಹ್ಞೂ ಹ್ಞೂ ಎಷ್ಟು ಜನ ಇದ್ದೀರಿ ನಿನ್ನ ಜೊತೆಗೆ?
ಆವಾಗ ಬಂದ ಸೇರ್ಕೊಂಡೆ. ನಾನು ನಾನು ನನ್ನ ತಂಗಿ, ನನ್ನ ತಮ್ಮನು ಎಲ್ಲರೂ ಇದ್ದೀರ.
ಹಾಂ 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 ನಿಮ್ಮ ತಂಗಿ ಹೆಸ್ರೇನು? ನಿಮ್ಮ ತಂಗಿ ಹೆಸ್ರೇನು? ಎಷ್ಟು ಜನ ಇದ್ದೀರಿ ಹೇಳು ಜಲ್ದಿ, ಎಷ್ಟು ಜನ ಇರೋದು? ಹಿಡಿತೀನಿ ಇಲ್ಲ ಅಂದ್ರೆ ಹೇಳು ಜಲ್ದಿ.
ಏಯ್ ನಾನು ನನ್ನ ತಮ್ಮನು ನನ್ನ ತಂಗಿ.
ಹಾಂ ಏನು ಹೆಸರು? ಏನು ಹೆಸರು? ಏನು ಹೆಸರು ಗೊತ್ತಿಲ್ಲ?
ಎಷ್ಟು ಮಾಡ್ತಾರೆ ನೋಡ್ಬೇಕು ಸುಳ್ಳು ಹೆಸರೆಲ್ಲ.
ಹಾಂ ಸಾಧಾರಣ ನಾಟಕಗಳು ಹೇಳ್ಬೇಕು, ಜಲ್ದಿ ಜಲ್ದಿ ಹೇಳ್ಬಿಟ್ಟು ಕಲ್ಸ್ಕೊಂತ ಇರ್ಬೇಕು, ಇಲ್ಲಾಂದ್ರೆ ಹುಣ್ಸೆ ಬರ್ಲಿ ಇಟ್ಕೊಂಡಿದ್ದೀನಿ ಕೈಗೆ. ಹೇಳು ಜಲ್ದಿ, ಯೋಚನೆ ಮಾಡಿ ಹೇಳೋದಲ್ಲ.
ಜ್ಞಾಪಕ ಬರಬೇಡ ಪಾಪ.
ಬರ್ತದೆಲ್ಲ ನಾಟಕ ಅಂತೀಯ. ಹೇಳು ಜಲ್ದಿ ಮಾತಾಡು. ಇವು ಹಿಂಗೆಲ್ಲ ಮಾತಾಡು, ಇವು ಹಿಂಗೆಲ್ಲ
ಏಯ್ ಬಿಡ, ಏಯ್ ಜುಟ್ಟು ಬಿಡ, ಹೇಳ್ತೀನಿ ಬಿಡ.
ಹೇಳ್ಬೇಕು.
ಅಯ್ಯೋ ದೇವ್ರೇ, ಏನಪ್ಪ ಹೇಳಿ ಅವಳ ಹೆಸರು? ಏಯ್
ಕೊಡಿಲ್ಲ,
ನಿನ್ನ ಹೆಸ್ರು ಹೇಳು, ಅವಳ ಹೆಸ್ರು ಹೇಳ್ಬೇಡ.
ಅಷ್ಟೇ.
ಹೇಳು ಜಲ್ದಿ.
ಹಾ, ನನ್ನ ಹೆಸರು ಕೋಮಲ.
ಅಲ್ಲ, ಅವಾಗೇ ಮಾತಾಡಿದ್ದೆ ಅಲ್ಲ.
ಕೋಮಲ ಯಾರೋ ಗೊತ್ತಿಲ್ಲಪ್ಪ.
ಹಾಂ, ಅಷ್ಟು ಜನ ಜಂಪ್ ಆಗಿದ್ರಾ?
ಕರಿಬೇಕು, ಕರಿಯವನ್ನ
ಹ್ಞೂ
ಕರಿ ಹಂಗಾದ್ರೆ ಅವ್ರನ್ನ ಬರಲಿ, ಅವ್ರು ಬರಬೇಕು ಅವ್ರು.
ಯಾರು?
ನಿಮ್ಮ ಅಕ್ಕನವರು
ಅಯ್ಯೋ ನಂಗೆ ಗೊತ್ತಿಲ್ಲಪ್ಪ,
ಕರಿ,
ಕರಿಬೇಕು. ಕಣ್ಣು ಮುಚ್ಚು ಫಸ್ಟು.
ನಂಗೆ ಗೊತ್ತಿಲ್ಲ.
ಕಣ್ಣು ಮುಚ್ಚು ಫಸ್ಟು.